ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಇಮಿಡಿಯೇಟ್ ಆಗಿ. ಇಲ್ಲಾಂದ್ರೆ ನಾವು ರಸ್ತೆ ತಡೆ ಮಾಡ್ತೇವೆ, ನಾವು ಹೆದ್ದಾರಿ ತಡೆ ಮಾಡ್ತೇವೆ.
ನಾನು ಒಪ್ಕೊಳ್ತೀನಿ, ನಮಗೂ ನೋವಾಗುತ್ತೆ.
ಯಾಕಂದ್ರೆ ಸರ್, ನಾವು
ನಾವು ಈಗ ಬಂದ್ ಮಾಡ್ತೀವಿ ಸರ್, ನಾವು ಈಗ ಬಂದ್ ಮಾಡ್ತೀವಿ ಸರ್, ನಾವು ಈಗ ಬಂದ್ ಮಾಡ್ತೀವಿ ಸರ್.
ಆಗಿ 2 ಗಂಟೆ ಆಯ್ತು ಸರ್. 1.5 ಗಂಟೆ ಆಯ್ತು, ಒಂದೂವರೆ ಗಂಟೆ ಆಯ್ತು, ನಿನ್ನೆ ಒಂದೇ ಒಂದು ಅಧಿಕಾರಿ ಬರ್ಲಿಲ್ಲ, ಒಂದೇ ಒಂದು ಅಧಿಕಾರಿ ಬರ್ಲಿಲ್ಲ.
ಟೋಲ್ ತೆಗೆಯುವುದು, ಇದು ಮಾಡುದು, ಈ ರಸ್ತೆ ಸರಿ ಇಲ್ಲದೆ.
1.5 ಗಂಟೆ ಆಯ್ತು ಆಕ್ಸಿಡೆಂಟ್ ಆಗಿ, ಒಂದೇ ಒಂದು ಅಧಿಕಾರಿ ಬರ್ಲಿಲ್ಲ. ನಾವೇನ್ ಮಾಡ್ಬೇಕು? ನಾವಿಲ್ಲಿ ಏನು ಇಲ್ಲಿ ಕೆಲಸವಿಲ್ಲ. ಅಲ್ಲ, ಏತ್ ಗಂಟೆ ಅಲ್ಲಿ, ಏತ್ ಗಂಟೆ ಅಂಡಿ, 1.5 ಗಂಟೆ ಅಂಡಿ.
ನಾವು ಇದು ಮೊದಲಲ್ಲ ಸರ್, 5 ವರ್ಷ 6 ವರ್ಷದಿಂದ ನಾವು ಹೋಗಿ ಹೈವೇನ
ನಾವು ನಮಗೆ ನಮ್ಮ ಆಫೀಸರು ತೊಂದರೆ ಮಾಡಿದ್ದಾರೆ ನಮಗೆ.
ಲೆಟರ್ ಕೊಡ್ತಾ ಇರತ್ತೆ.
ನಮ್ಮ ಆಫೀಸರ್ ಬೆಳಿಗ್ಗೆಯಿಂದ ಬಂದು
NH ಅಧಿಕಾರಿಗಳ ಮೇಲೆ ನಮಗೂ ಸಹ ಅಸಮಾಧಾನ ಇದೆ. ನಾವು 2, 3, ಒಂದು 10 ಬಾರಿ ಲೆಟರ್ ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ, ನಿಮ್ಮೆಲ್ಲ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಇಲ್ಲ. ಹಾಗಾಗಿ ಇಲ್ಲಿ DC ಸಾಹೇಬರು ರೋಡ್ ಸೇಫ್ಟಿ ಅಥಾರಿಟಿ ಚೇರ್ಮನ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಮೀಟಿಂಗ್ ಮೊನ್ನೆ ಮಾಡಿ ಅವ್ರಿಗೆ ತಾಕೀತ್ ಮಾಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಸರ್, ನಾನು ಖಂಡಿತ ನಾನು ನಿಮ್ಮ ಜೊತೆಲಿದ್ದೀವಿ. ಇದೆ ಈ ಪ್ರಕರಣದಲ್ಲಿ ಏನ ತನಿಖೆಯಲ್ಲಿ ಏನಿದೆಯೋ ಸತ್ಯಾಸತ್ಯ ಅರಿತು ಅವ್ರ ಮೇಲೆ ಕ್ರಮ ಕೈಗೊಳ್ತೀನಿ ಖಂಡಿತ.
ಇದು ಮತ್ತೆ ಮೊನ್ನೆ ಬೈಕಂಬಡಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗುವಾಗ ಇದೇ ನಮ್ಗೆ ರೀಸನ್ ಕೊಟ್ಟರು ಸರ್.
ಹೌದು,
ಇದೇ ಆ ಪೆಟ್ರೋಲ್ ಬಂಕ್ ಇದೇ ರೀಸನ್ ಕೊಟ್ಟರು ನಮ್ಗೆ.
ಐದಾಯ್ತು ಸರ್ ಈಗ.
ಅದರ ಮೇಲೆ ಐದಾಯ್ತು.
ಇಲ್ಲ, ಅದಾದ್ಮೇಲೆ ಎಲ್ಲ ಗಲಾಟೆ ಮಾಡಿ ಓಡಾಡಿದ್ದಕ್ಕೆ ಆಮೇಲೆ ಕೆಲವೆಲ್ಲ ಫಿಲ್ ಮಾಡಿದ್ರು.
ಹಾ, ಇಲ್ಲ, ಇವರು ಇಲ್ಲ, ಇವರು ಬೆಳಿಗ್ಗೆಯಿಂದ ಬಂದು ಇವರು ಎಷ್ಟು ಕಷ್ಟಪಟ್ಟಿದ್ದಾರೆ ನೋಡಿ ಸರ್. ಎಷ್ಟು ಬೆಳಿಗ್ಗೆಯಿಂದ ಬಂದು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಈ ಪಬ್ಲಿಕ್ ಅನ್ನು ನಿಯಂತ್ರಣ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಅಂತ ಅವರಲ್ಲಿ ಕೇಳಿ.
ಹೌದು,
ಅವರು ಬೆಳಿಗ್ಗೆಯಿಂದ ಬಂದು ಮಾಡ್ತಾ ಇದ್ದಾರೆ.
ನಾನು ಭರವಸೆ ಕೊಡ್ತೀನಿ, ಇವ್ರನ್ನ ಅವ್ರ ವಿರುದ್ಧ ಪ್ರಕರಣ ದಾಖಲೆ ಕೈಗೊಳ್ತೀನಿ.
ಅಲ್ಲ, ನಾನು ಸರ್, ನಮ್ಗೆ ಈಗ ಆಫೀಸರ್ ಬರ್ಬೇಕು, ನಮಗೆ ಈಗ ಆಫೀಸರ್ ಬರ್ಲೇಬೇಕು,
ಒಂದು ಅಲ್ಲ ಅಲ್ಲ ಅಲ್ಲ, ಒಂದ್ ಸೆಕೆಂಡ್. ಅಲ್ಲ, 2 ಗಂಟೆ ಆಯ್ತು, ಯಾರು ಬರ್ಲಿಲ್ಲ.
ಬರ್ಲೇಬೇಕು, ಬರ್ಲೇಬೇಕು, ಆಫೀಸರ್ ಬರ್ಲೇಬೇಕು, ಬರ್ಲೇಬೇಕು. ಇವರಿಗೆ ಮರ್ಯಾದೆ ಕೊಟ್ಟು ನಾವು ಇಷ್ಟರ ನಿಲ್ಲಿದ್ದೇವೆ. ಆಫೀಸರ್ ಬರ್ಲೇಬೇಕು, ಅಧಿಕಾರಿಗಳು ಬರ್ಲೇಬೇಕು.
ಯಾವನ್ ಬರ್ತಾನೆ? ಇರಿ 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 ಇರಿ, ಯಾರವನು? ಅವನು ಬರಲ್ಲ, ಅವನು.
ಸ್ಟ್ರೈಕ್ ಮಾಡುವಾಗ ಬರ್ತಾರೆ, ಸ್ಟ್ರೈಕ್ ಮಾಡುವಾಗ ಬರ್ತಾರೆ.
ಸಮಿತಿ ವತಿಯಿಂದ ಸಾರ್ವಜನಿಕ ಎಲ್ಲರ ಹಿತದೃಷ್ಟಿಯಿಂದ ನಾವು ಹೈವೇ ಬ್ಲಾಕ್ ಮಾಡ್ತೇವೆ. ಆಗ ಬರಲಿ ಒಬ್ಬ ಮುಖ್ಯಮಂತ್ರಿ ಬರುವಾಗ ಇವರು ಇದು ಮಾಡ್ತಾರೆ.
ಈಗ ಕೂಡಲೇ ಬರ್ಬೇಕು ಅವರು. ಅವರಿಗೆ ಗಂಟೆ ಎಷ್ಟಾಯ್ತು? 1:30, 2 ಗಂಟೆ ಆಯ್ತು, ಇನ್ನೂ ಬರ್ಲಿಲ್ಲ.
ಉಸ್ತುವಾರಿ ಸಚಿವರು ಎಲ್ಲಿದ್ದಾರೆ? ಒಬ್ಬರಾದ ಅಧಿಕಾರಿಗಳು ಇದ್ದಾರೆ ಇಲ್ಲಿ.
1.5 ಗಂಟೆ ಆಯ್ತು,
ಉಸ್ತುವಾರಿ ಸಚಿವರು ನೋಡ್ಬೇಕಲ್ಲ. ಅವರು ಹೋಗುವಾಗ ಎಸ್ಕಾರ್ಟ್ ಆಗಿ ಹೋಗ್ತಾರೆ, ಅವರಿಗೆ ರೋಡ್ ಕ್ಲಿಯರ್ ಮಾಡಿ ಕೊಡ್ತಾರೆ.
1.5 ಗಂಟೆ ಆಯ್ತು, ಇನ್ನೂ ಬಂದಿಲ್ಲ.
ಸಂಚಾರಿ ಪೊಲೀಸರಿಗೆ ಅದೇ ಕೆಲಸ, MLA ಅವರು ಇದು ಮಾಡಿಕೊಡೋದು. ಯಾರು ಮಾಡುದು? ರಾತ್ರಿ ಹಗಲು ಮಾಡ್ತಾರೆ. ನೀವು ಇಲ್ಲಿ ನೋಡಿ ಅಂತ ಮಳೆಗಾಲದ ಮೊದಲೇ ತೋಡು ಕ್ಲೀನ್ ಮಾಡೋದಿಲ್ಲ, ಆ ರೋಡಲ್ಲಿರೋ ಹೊಂಡ ಕ್ಲೀನ್ ಮಾಡೋದಿಲ್ಲ. ಒಳ್ಳೆ ಬಂದಾಗ ಸಾಯ್ತಾರೆ, ಗುಂಡಿ ಬಿದ್ದಾಗ ಸಾಯ್ತಾರೆ, ಕೇಳೋರು ಗೊತ್ತಿಲ್ಲ. ಇದು ಮಂಗಳೂರಿನ ವ್ಯವಸ್ಥೆ, ಬುದ್ಧಿವಂತರ ಜಿಲ್ಲೆ ಇದು. ಯಾರ ಹತ್ರ ಹೇಳ್ಬೇಕು ನಮ್ದು ಗೋಳು?
ಸೇಮ್ ಸ್ಯಾಟರ್ಡೆ ಎರಡನೇ ಸಲ.